ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ನಾನ್ ಅನೋ ಅವರ್ ಫ್ಯಾನ್ ಐ ಲವ್ ಆಲ್ ಹರ್ ಫಿಲ್ಮ್ಸ್ ಆ್ಯಂಡ್ ಎಸ್ಪೆಷಲಿ ಹರ್ ಗ್ರೇಸ್ ಆ್ಯಂಡ್ ಶೀಸ್ ಸೋ ಬ್ಯೂಟಿಫುಲ್ ಆಲ್ವೇಸ್ ಆ್ಯಂಡ್ ಐ ಎಸ್ಪೈರ್ ಟು ಸ್ಪೀಕ್ ಲೈಕ್ ಹರ್ ಆಲ್ವೇಸ್ ಬಿಕಾಸ್ ಅವ್ರು ಎಷ್ಟು ಅಚ್ ಚೆನ್ನಾಗಿ ಮಾತಾಡ್ತಾರೆ ಯಾವಾಗ ಪ್ರತಿಯೊಂದು ಒಕೇಷನ್ನಲ್ಲಿ ತುಂಬ ಖುಷಿಯಾಗ್ತಿದೆ ನಾನು ಆ್ಯಕ್ಚುಲಿ ಹಾರರ್ ಫ್ಯಾನ್ ಸೊ ನನಗೆ ತುಂಬ ಒಂದು ಕುತೂಹಲ ಇತ್ತು ಟ್ರೇಲರ್ ಹೇಗಿರುತ್ತೆ ಅಂತ ನನ್ನ ಚಿಕ್ಕ ವಯಸ್ಸಿಂದ ಹಾರರ್ ಫಿಲ್ಮ್ಸ್ ನನಗೆ ತುಂಬ ಇಷ್ಟ ಸೊ ಇದು ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಒನ್ ಫ್ಯಾಕ್ಟರ್ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ಇಸ್ ದ ಹಗ್ಗ ಫ್ಯಾಕ್ಟರ್ ಐವ್ ಸೀನ್ ಅ ಲಾಡ್ ಆಫ್ ಹಾರರ್ ಟ್ರೇಲರ್ಸ್ ಬಟ್ ಇದರಲ್ಲಿ ಅದು ತುಂಬ ಯೂನೀಕ್ ಆಗಿದೆ ಅದರಿಂದ ಒಂದು ಇದು ಹುಡುತ್ತೆ ಲೈಕ್ ಅದು ಏನಿರಬಹುದು ಅಂತ ಅಫ್ಕೋರ್ಸ್ ಯು ಲುಕ್ ಔಟ್ಸ್ಟ್ಯಾಂಡಿಂಗ್ ಐ ನೆವರ್ ಥಾಟ್ ಅನ್ವೋರ್ ನ ಸ್ಕೇರಿಯರ್ ಕಾಣಿಸ್ಬೋದು ಬಟ್ ಇದರಲ್ಲಿ ಸ್ಕೇರಿಯಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಫ್ಕೋರ್ಸ್ ಆ್ಯಂಡ್ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಇಡೀ ತಂಡಗೆ ಆಲ್ ದ ವೆರಿ ಬೆಸ್ಟ್ ಹರ್ಷಿಕಾ ಇದ್ದಾರೆ ಐ ಥಿಂಕ್ ಶಿ ಕುಡೆಂಟ್ ಬಿಹೇವ್ ಆವಿಯಸ್ಲಿ ಫಾರ್ ಆಬ್ವಿಯಸ್ ರೀಸನ್ಸ್ ಬಟ್ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ ವೇಣು ಅವರು ಐ ಥಿಂಕ್ ದಿಸ್ ಇಸ್ ಯುವರ್ ಡೆಬ್ಯೂ new uh, Guratuma wishing Avinash also the very best, the director of the team, Raj, the producer. Um I think uh, it's a good season now. Ela movies Chanak and I think this trailer is very interesting, especially seasonal like September, October, November, you know, nearing Halloween, it movies. I think uh very entertaining with you know some uh, scary aspects like to wish their team and uh, cast and crew all the very best Chana Gagliano. God bless you guys thank you for having me here more power to women oriented films <laughs> Guarantee News Suddhi Kachita Nyaya nishchita.